ಗಂಗಾವತಿ ನಗರದ ಜಯನಗರದಲ್ಲಿರುವ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನ ಹಾಗೂ ಶ್ರೀ ವಿಜಯಧ್ವಜ ಸಂಸ್ಕೃತ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ 354ನೆಯ ಆರಾಧನಾ ಮಹೋತ್ಸವ ಮಧ್ಯಾರಾಧನೆ ಆಗಸ್ಟ್ 11ರಂದು ಆಯೋಜಿಸಲಾಗಿದೆ ಎಂದು ಆಚಾರ್ ಕಲ್ಮಂಗಿ, ವಧೀಂದ್ರ ಆಚಾರ್, ವಿಜೇಂದ್ರ ಆಚಾರ್, ಶ್ರೀಧರ ಆಚಾರ್, ವಗೀಶ್ ಆಚಾರ್ ಹೇಳಿದರು. ದೇವಸ್ಥಾನದ ಆವರಣದಲ್ಲಿ ಆರಾಧನಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾಧ್ಯಮದೊಂದಿಗೆ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಯನಗರದಲ್ಲಿರುವ ಶ್ರೀ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿಗಳವರ 354ನೇ ಆರಾಧನಾ ಮಹೋತ್ಸವವನ್ನು ಮಧ್ಯಾರಾಧನೆ ಆಗಸ್ಟ್ 11 ಸೋಮವಾರದಂದು ಆಯೋಜಿಸಲಾಗಿದ್ದು, ಎಂದಿನಂತೆ ಸುಪ್ರಭಾತ, ನಿರ್ಮಾಲ್ಯ ವಿಸರ್ಜನೆ, ಪಂಚಾಮೃತ ಅಭಿಷೇಕ, ಅಷ್ಟೋತ್ತರ ಪಾರಾಯಣ, ವಿವಿಧ ಭಜನಾ ಮಂಡಳಿಗಳಿಂದ ಭಜನೆ ಮೂಲಕ ಮಹಾರಥೋತ್ಸವ ಹಾಗೂ ಅಲಂಕಾರ, ಬ್ರಾಹ್ಮಣರ ಸೇವೆ, ಸಕಲ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನಡೆಸಲಾಗುವುದೆಂದು ಹೇಳಿದರು. ವರದಿ ಶರಣಪ್ಪ, ಗಂಗಾವತಿ.
ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಕಲಿಯುಗದ ಕಲ್ಪತರು ಅಂತಲೇ ಪ್ರಸಿದ್ಧರಾಗಿರುವಂತಹ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ 10, 11 ಹಾಗೂ 12ನೇ ತಾರೀಕಿನಂದು ನಡೆಯುತ್ತಾ ಇರುವಂಥದ್ದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ಸಂಗತಿ. ಹಾಗಾಗಿ ಪೂರ್ಣಪ್ರಜ್ಞ ವಿದ್ಯಾಪೀಠದ ಶಾಖೆಯಾಗಿರುವಂತಹ ವಿಜಯಧ್ವಜ ವಿದ್ಯಾಪೀಠ ಹಾಗೂ ಸತ್ಯನಾರಾಯಣ ದೇವಸ್ಥಾನದಲ್ಲಿ ರಾಘವೇಂದ್ರ ತೀರ್ಥ ಶ್ರೀಪಾದಂಗಳವರ ಮಧ್ಯಾರಾಧನೆ ದಿನಾಂಕ 11ನೇ ತಾರೀಕಿನಂದು ನಮ್ಮ ಸತ್ಯನಾರಾಯಣ ದೇವಸ್ಥಾನ ಹಾಗೂ ವಿದ್ಯಾಪೀಠದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಪ್ರಯುಕ್ತವಾಗಿ ದಿನಾಂಕ 6ನೇ ತಾರೀಕಿನಿಂದ 6, 7, 8, 9 4 ದಿನಗಳ ಕಾಲ ನಮ್ಮ ವಿದ್ಯಾಪೀಠದ ವಿದ್ವಾಂಸರಾಗಿರುವಂತಹ RK Pavan ಆಚಾರ್ಯರಿಂದ ಉಪನ್ಯಾಸ ಕಾರ್ಯಕ್ರಮವೂ ಕೂಡ ಸಂಜೆ 6 ಗಂಟೆಗೆ ನಮ್ಮ ಸತ್ಯನಾರಾಯಣ ದೇವಸ್ಥಾನದಲ್ಲಿ ಜರುಗುತ್ತಾ ಇದೆ. ಹಾಗೆಯೇ 9ನೇ ತಾರೀಕಿನಂದು ಋಗ್ವೇದ ಹಾಗೂ ಯಜುರ್ವೇದಗಳಿಗೆ ಉಪಾಕರ್ಮ ಕಾರ್ಯಕ್ರಮವನ್ನು ಕೂಡ ನಮ್ಮ ವಿಜಯಧ್ವಜ ವಿದ್ಯಾಪೀಠದಲ್ಲಿ ಹಮ್ಮಿಕೊಳ್ಳಲಾಗಿದೆ. ತತ್ಪ್ರಯುಕ್ತವಾಗಿ ಹೋಮಾದಿ ಪ್ರಕ್ರಿಯೆಗಳು, ಪೂಜಾ ಕೈಂಕರ್ಯ ಎಲ್ಲವನ್ನೂ ಕೂಡ ನಮ್ಮ ದೇವಸ್ಥಾನ ಹಾಗೂ ವಿದ್ಯಾಪೀಠದಲ್ಲಿ ಈ ಬಾರಿ ನಡೆಯುತ್ತಾ ಇರುವಂಥದ್ದು. ಅದರ ಪ್ರಯುಕ್ತವಾಗಿ ಮಧ್ಯಾರಾಧನೆಯಂತೂ ವಿಶೇಷವಾಗಿ ಪರಮಪೂಜ್ಯ ಪ್ರಾತಸ್ಮರಣೀಯರಾಗಿರುವಂಥ ವಿಶ್ವೇಶತೀರ್ಥ ಶ್ರೀಪಾದಂಗಳವರಿಂದ ಪ್ರತಿಷ್ಠಾಪಿತವಾಗಿರ್ತಕ್ಕಂತಹ ರಾಯರ ವೃಂದಾವನ ನಮ್ಮ ಸತ್ಯನಾರಾಯಣ ದೇವಸ್ಥಾನದಲ್ಲಿರುವಂಥದ್ದು. ಪೇಜಾವರ ಶ್ರೀಪಾದಂಗಳವರ ಆದೇಶದಂತೆ ಪ್ರಾತಃ ಕಾಲದಿಂದ ಎಲ್ಲ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲ ಭಕ್ತಾದಿಗಳು ಕೂಡ ತನು ಮನ ಧನಗಳ ಮೂಲಕವಾಗಿ ವಿಶೇಷವಾಗಿ ರಾಯರ ಪ್ರಸಾದವನ್ನು ಸ್ವೀಕಾರ ಮಾಡಲಿಕ್ಕೋಸ್ಕರವಾಗಿ ಎಲ್ಲ ಭಕ್ತರು ಈ ಒಂದು ಜಾಗಕ್ಕೆ ಆಗಮಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ನಾವು ಕೇಳಿಕೊಳ್ತಾ ಇದ್ದೇವೆ. ಧನ್ಯವಾದಗಳು.
ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ರಾಘವೇಂದ್ರ ತೀರ್ಥ ಗುರುಸಾರ್ವಭೌಮರ ಮಧ್ಯಾರಾಧನೆ ಪ್ರತಿ ವರ್ಷದಂತೆ ಪೇಜಾವರ ಮಠ ಸಾಕ್ಷಾತ್ ಸತ್ಯನಾರಾಯಣ ದೇವಸ್ಥಾನದಲ್ಲಿ ನಡೀತಾ ಇದೆ.
ಈ ಬಾರಿ 354ನೇ ಆರಾಧನಾ ಮಹೋತ್ಸವವು ಕೂಡ ದಿನಾಂಕ 11/8/2025ರಂದು ನಡೀತಾ ಇದೆ. ಆ ದಿವಸ ಬೆಳಗ್ಗೆ ಪಂಚಾಮೃತ ಅಭಿಷೇಕ, ರಾಯರ ಅಷ್ಟೋತ್ತರ ಪಾರಾಯಣ, ರಥೋತ್ಸವ, ಭಜನೆ, ತೀರ್ಥಪ್ರಸಾದ ಎಲ್ಲರಿಗೂ ಭಕ್ತಾದಿಗಳಿಗೆ ಎಲ್ಲರಿಗೂ ಕೂಡ ತೀರ್ಥಪ್ರಸಾದ ಇರ್ತದೆ. ಹಾಗೂ ಸಾಯಂಕಾಲ ನವವೃಂದಾವನ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ, ರಾತ್ರಿ ಸ್ವಸ್ತಿ ವಾಚನ, ಮಹಾಮಂಗಳಾರತಿ ಎಲ್ಲ ಕಾರ್ಯಕ್ರಮಗಳು ಕೂಡ ನಡೀತಾ ಇದೆ. ಎಲ್ಲ ಕಾರ್ಯಕ್ರಮಗಳು ಅನೇಕ ಭಕ್ತಾದಿಗಳಿಗೆ ಅನ್ನದಾನ ಪ್ರಸಾದ ಸೇವೆಯನ್ನು ಕೂಡ ರಾಘವೇಂದ್ರ ಜೋಶಿ ಮೇಗೂರು ರಾಮ ಅಧ್ಯಕ್ಷರು ಅವರಿಂದ ಪ್ರಸಾದ ಸೇವೆಯನ್ನು ಕೂಡ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷವೂ ಅವರೇ ಮಾಡ್ತಾರೆ, ಈ ವರ್ಷ ಕೂಡ ಅವರು ಮಾಡ್ತಾಯಿದ್ದಾರೆ. ಅದಂತೆ ಈ ಎಲ್ಲ ಕಾರ್ಯಕ್ರಮದಲ್ಲಿ ತನು ಮನ ಧನದನ್ನು ಸೇವೆಯನ್ನು ಸಲ್ಲಿಸಿ ರಾಯರ ಅನುಗ್ರಹ ಪ್ರಸಾದವನ್ನು ಸ್ವೀಕಾರ ಮಾಡಿ ಅವರ ಅನುಗ್ರಹ ಪಾತ್ರರ ಬಗ್ಗೆ ಹೇಳ್ಕೊತಾ ಇದ್ದೀವಿ.
ಪುರುಷ ಕೃಷ್ಣಪೂಜಾ ರಥಮುನಿ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಪೇಜಾವರ ಮಠದ ಶಾಖೆಯಾದಂತಹ ಈ ಸತ್ಯನಾರಾಯಣ ಪೇಟೆಯಲ್ಲಿರುವಂತಹ ಸತ್ಯನಾರಾಯಣ ದೇವಸ್ಥಾನ ಹಾಗೂ ವಿಜಯಧ್ವಜ ವಿದ್ಯಾಪೀಠ. ಈ ವಿದ್ಯಾಪೀಠದಲ್ಲಿ ಅನೇಕ ವಿದ್ಯಾರ್ಥಿಗಳು ಹಾಗೂ ಇಲ್ಲಿ ಅನೇಕ ಅಧ್ಯಾಪಕರಿಂದ ಕೂಡಿಕೊಂಡು ಈ ಒಂದು ವಿದ್ಯಾಪೀಠ ನಡೀತಾ ಇದೆ. ಸುಮಾರು ವಿದ್ಯಾರ್ಥಿಗಳು ದಿನನಿತ್ಯಲೂ ಕೂಡ ಇಲ್ಲಿ ಶಾಸ್ತ್ರ ಪಾಠವನ್ನು ಓದುತ್ತಾ ಹಾಗೂ ಸತ್ಯನಾರಾಯಣ ದೇವರ ಸೇವೆಯನ್ನು ಮಾಡುತ್ತಾ ಶಾಸ್ತ್ರಾದಿಗಳನ್ನು ಓದುತ್ತಿದ್ದಾರೆ. ಹಾಗೂ ಏನು ಈ ಆರಾಧನೆ ಕಾರ್ಯಕ್ರಮ ಎಂಬುದು ನಡೀತಾ ಇದೆ, ಎಲ್ಲ ಸದ್ಭಕ್ತರು ಕೂಡ ಇಲ್ಲಿ ಬಂದು ಆಗಮಿಸಿ ಆ ರಾಯರ ಅನುಗ್ರಹಕ್ಕೆ ಪಾತ್ರ.